ಭಾರತೀಯ ನೌಕಾಪಡೆಯು ನೌಕಾಯಾನ ಸಂಪ್ರದಾಯವನ್ನು ಪುನರುಜ್ಜೀವನಗೊಳಿಸಲು ಗಮನಾರ್ಹ ಪ್ರಯತ್ನಗಳನ್ನು ಮಾಡುತ್ತಿದೆ. ಕಡಲ ಪರಂಪರೆಯನ್ನು ಸಂರಕ್ಷಿಸಲು ಮತ್ತು ಸಮುದ್ರಯಾನ ಕೌಶಲ್ಯಗಳನ್ನು ಉತ್ತೇಜಿಸಲು ಭಾರತೀಯ ನೌಕಾಪಡೆಯು ತನ್ನ ಬದ್ಧತೆಯನ್ನು ಒತ್ತಿ ಹೇಳಿದೆ. ಇದೀಗ ಭಾರತೀಯ ನೌಕಾಪಡೆಯು ಹೊಸದೊಂದು ಮೈಲಿಗಲ್ಲು ಸ್ಥಾಪಿಸುವಲ್ಲಿ ಕಾರ್ಯನಿರತವಾಗಿದೆ. ಸೈಲ್ ತರಬೇತಿ ಹಡಗಾದ ಐಎನ್ಎಸ್ ತರಂಗಿಣಿ ಈಗ ಪ್ರಪಂಚ ಪ್ರದಕ್ಷಿಣೆ ಮಾಡಲು ಹೊರಟಿದೆ. ಭಾರತದ ಕಡಲ ಕೌಶಲ್ಯ ಮತ್ತು ಸಾಹಸದ ಪ್ರದರ್ಶನದೊಂದಿಗೆ ಈ ಯಾನವು ಇನ್ನೂ ಒಂದು ವಿಶೇಷತೆಯನ್ನು ಹೊಂದಿದೆ. ಅದೇನೆಂದ್ರೆ, ಈಗ ಪ್ರಪಂಚ ಪರ್ಯಟನೆಗೆ ಹೊರಟಿರುವುದು ಭಾರತೀಯ ನೌಕಾಪಡೆಯ ಇಬ್ಬರು ಮಹಿಳಾ ಅಧಿಕಾರಿಗಳು. ಅವರೇ ಲೆಫ್ಟಿನೆಂಟ್ ಸಿಡಿಆರ್ ರೂಪಾ ಎ ಮತ್ತು ಲೆಫ್ಟಿನೆಂಟ್ ಸಿಡಿಆರ್ ದಿಲ್ನಾ ಕೆ. ಇವರಿಬ್ಬರು ವಿಶ್ವವನ್ನು ಸುತ್ತುವ ಅಸಾಮಾನ್ಯ ಯಾತ್ರೆಯನ್ನು ಈಗಾಗಲೇ ಆರಂಭಿಸಿದ್ದಾರೆ. NavikaSagarParikrama ಎಂದು ಕರೆಯಲ್ಪಡುವ ಈ ನೌಕಾಯಾನವು ಐಎನ್ಎಸ್ವಿ ತಾರಿಣಿ ಹಡಗಿನ ಮೂಲಕ ಸಾಗುತ್ತಿದೆ. ಈ ಮಹಾನ್ ಯಾತ್ರೆಗಾಗಿ ಇಬ್ಬರು ಅಧಿಕಾರಿಗಳು ಕಳೆದ ಮೂರು ವರ್ಷಗಳಿಂದ ತಯಾರಿ ನಡೆಸಿದ್ದಾರೆ. ಆರು ಸದಸ್ಯರ ಸಿಬ್ಬಂದಿಯ ಭಾಗವಾಗಿ ಈ ಅಧಿಕಾರಿಗಳು ಕಳೆದ ವರ್ಷ ಗೋವಾದಿಂದ ಕೇಪ್ ಟೌನ್ ಮೂಲಕ ರಿಯೋ ಡಿ ಜನೈರೋಗೆ ಸಾಗರೋತ್ತರ ಯಾತ್ರೆಯಲ್ಲಿ ಭಾಗವಹಿಸಿದ್ದರು. ಅದರ ನಂತರ ಅವರು ಗೋವಾದಿಂದ ಶ್ರೀ ವಿಜಯಪುರಂಗೆ, ಅಂದರೆ ಹಿಂದಿನ ಪೋರ್ಟ್ ಬ್ಲೇರ್ಗೆ ನೌಕಾಯಾನವನ್ನು ಕೈಗೊಂಡರು ಮತ್ತು ಡಬಲ್ ಹ್ಯಾಂಡ್ ಮೋಡ್ನಲ್ಲಿ ಹಿಂದಿರುಗಿದ್ದರು. ಇದಲ್ಲದೆ ಇಬ್ಬರು ಈ ವರ್ಷದ ಆರಂಭದಲ್ಲಿ ಡ್ಯುಯಲ್ ಹ್ಯಾಂಡ್ ಮೋಡ್ನಲ್ಲಿ ಗೋವಾದಿಂದ ಪೋರ್ಟ್ ಲೂಯಿಸ್ ಹಾಗೂ ಮಾರಿಷಸ್ಗೆ ಯಶಸ್ವಿಯಾಗಿ ನೌಕಾಯಾನವನ್ನು ಕೈಗೊಂಡಿದ್ದರು. ಸಾಗರ್ ಪರಿಕ್ರಮವು ತೀವ್ರ ಕೌಶಲ್ಯಗಳು, ದೈಹಿಕ ಸಾಮರ್ಥ್ಯ ಮತ್ತು ಮಾನಸಿಕ ಜಾಗರೂಕತೆಯ ಅಗತ್ಯವಿರುವ ಕಠಿಣ ಪ್ರಯಾಣವಾಗಿದೆ. ಈ ಅಧಿಕಾರಿಗಳು ಕಠಿಣ ತರಬೇತಿಯನ್ನು ಪಡೆದಿದ್ದಾರೆ ಮತ್ತು ಸಾವಿರಾರು ಮೈಲುಗಳ ನೌಕಾಯಾನದ ಅನುಭವವನ್ನು ಗಳಿಸಿದ್ದಾರೆ. ಅಕ್ಟೋಬರ್ ಎರಡರಂದು ಪ್ರಾರಂಭವಾಗಿರುವ ಈ ನೌಕಾಯಾನವು ಮುಂದಿನ ಎಂಟು ತಿಂಗಳುಗಳ ಕಾಲ ನಡೆಯಲಿದೆ. ಈ ಅವಧಿಯಲ್ಲಿ ಅಧಿಕಾರಿಗಳು ಬಾಹ್ಯ ಸಹಾಯವಿಲ್ಲದೆ ಕೇವಲ ಗಾಳಿ ಶಕ್ತಿಯನ್ನು ಅವಲಂಬಿಸಿ ಇಪ್ಪತ್ತೊಂದು ಸಾವಿರದ ಆರುನೂರು ನಾಟಿಕಲ್ ಮೈಲುಗಳನ್ನು ನ್ಯಾವಿಗೇಟ್ ಮಾಡುತ್ತಾರೆ. ಐಎನ್ಎಸ್ವಿ ತಾರಿಣಿಯ ಈ ಪ್ರದಕ್ಷಿಣೆಯು ಭಾರತದ ಸಾಗರ ನೌಕಾಯಾನ ಉದ್ಯಮ ಮತ್ತು ಕಡಲ ಪ್ರಯತ್ನಗಳಲ್ಲಿ ಮಹತ್ವದ ಹೆಜ್ಜೆಯಾಗಲಿದೆ. ಇದಲ್ಲದೆ ಈ ನೌಕಾಯಾನವು ಅಧಿಕಾರಿಗಳ ಅಸಾಧಾರಣ ಧೈರ್ಯ ಮತ್ತು ಪರಿಶ್ರಮಕ್ಕೆ ಸಾಕ್ಷಿಯಾಗಿದೆ. ಹಾಗೆಯೇ ನಾರಿ ಶಕ್ತಿಗೆ ಭಾರತೀಯ ನೌಕಾಪಡೆಯ ಬದ್ಧತೆ ಹಾಗೂ ಸಮುದ್ರ ಸವಾಲುಗಳಲ್ಲಿ ಮಹಿಳೆಯರ ಸ್ಥಿತಿಸ್ಥಾಪಕತ್ವವನ್ನು ಪ್ರದರ್ಶಿಸುತ್ತದೆ.